ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಬೀದಿ ನಾಯಿ ಅಥವಾ ಸಾಕಿ ನಂತರ ಯಾವುದೋ ಕಾರಣಕ್ಕೆ ಬೀದಿಗೆ ಬಿಟ್ಟಂಥ ನಾಯಿಗಳ ಹಾವಳಿ ಬಗ್ಗೆ ಬಹಳ ಚರ್ಚೆಗಳಾಗ್ತಿವೆ. ಬೀದಿ ನಾಯಿ ಸಮಸ್ಯೆ, ಅವುಗಳ ನಿಯಂತ್ರಣ ಅಂದ ತಕ್ಷಣ ಎ ಬಿ ಸಿ ಅನ್ನೋದನ್ನು ನೀವು ಕೇಳಿರ್ತೀರಿ. ಏನಿದು ಎ ಬಿ ಸಿ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ, ಬನ್ನಿ ಈ ದಿನ ಬೀದಿ ನಾಯಿಗಳಿಗೆ ಸಂಬಂಧಿಸಿದಂತೆ ಎ ಬಿ ಸಿ ಅಂದ್ರೇನು ತಿಳಿಯೋಣ. ಎ ಬಿ ಸಿ ಅಂದರೆ Animal Birth Control Program ಅಂತ ಅರ್ಥ. ನಾಯಿಗಳಿಗೆ ಸಾಮೂಹಿಕವಾಗಿ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವುಗಳ ಸಂಖ್ಯೆಯನ್ನು ವೈಜ್ಞಾನಿಕವಾಗಿ ನಿಯಂತ್ರಿಸುವ ಯೋಜನೆ ಇದು. ಸಂತಾನಹರಣ ಶಸ್ತ್ರಚಿಕಿತ್ಸೆಯ ಜೊತೆಗೆ ರೇಬಿಸ್ ಲಸಿಕೆಯನ್ನು ಹಾಕಿ ಪ್ರಾಣಾಂತಿಕವಾದಂಥ ರೇಬಿಸ್ ಕಾಯಿಲೆಯನ್ನು ತಡೆಗಟ್ಟೋದೂ ಸಹ ಇದರ ಮುಖ್ಯ ಉದ್ದೇಶ. ರಾಷ್ಟ್ರೀಯ ರೇಬಿಸ್ ನಿರ್ಮೂಲನಾ ಯೋಜನೆ ಅಂಗವಾಗಿ ಕರ್ನಾಟಕದಲ್ಲಿ A B C A R V ಯೋಜನೆಯನ್ನು ಹಮ್ಮಿಕೊಂಡಿದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ರೇಬಿಸ್ ರೋಗದ ನಿರ್ಮೂಲನೆಯ ಗುರಿಯನ್ನು ಇಟ್ಕೊಳ್ಳಲಾಗಿದೆ. ಎ ಬಿ ಸಿ ಯೋಜನೆಯನ್ನು ಎಲ್ಲ ಮುನ್ಸಿಪಾಲ್ಟಿ, ಕಾರ್ಪೊರೇಷನ್ ಹಾಗೂ ನಗರ ಪಾಲಿಕೆಗಳು ಅನುಷ್ಠಾನಗೊಳಿಸ್ತವೆ. ಆದರೆ ಅವು ನೇರವಾಗಿ ತಾವೇ ಯೋಜನೆಯನ್ನು ಅನುಷ್ಠಾನಗೊಳಿಸೋದಿಲ್ಲ. ಪಶುಪಾಲನಾ ಇಲಾಖೆ ಅಥವಾ ನೋಂದಾಯಿತ ಪ್ರಾಣಿ ಕಲ್ಯಾಣ ಸಂಸ್ಥೆಗಳ ನೆರವಿನೊಂದಿಗೆ ಯೋಜನೆಯನ್ನು ಹಮ್ಮಿಕೊಳ್ತವೆ. ಯೋಜನೆಯಲ್ಲಿ ತೊಡಗಿರುವಂಥ ಪ್ರಾಣಿ ಕಲ್ಯಾಣ ಸಂಸ್ಥೆಗಳು AnimalWelfare ಬೋರ್ಡ್ ಆಫ್ ಇಂಡಿಯಾದಲ್ಲಿ ನೋಂದಣಿಯಾಗಿರಬೇಕು. ಕಾರ್ಯವಿಧಾನ: ನಾಯಿಗಳ ಸಂಖ್ಯೆ ಹೆಚ್ಚಾಗಿರೋ ಬಗ್ಗೆ ಅಥವಾ ನಾಯಿ ಕಡಿತದ ಪ್ರಕರಣದ ಮಾಹಿತಿ ಬಂದರೆ ಸಂಸ್ಥೆಯ ತರಬೇತಿ ಹೊಂದಿದ ಸಿಬ್ಬಂದಿ ಆ ಬಡಾವಣೆಗೆ ಹೋಗಿ ನಾಯಿಗಳನ್ನು ಹಿಡಿದು ಸಂಸ್ಥೆಗೆ ತರ್ತಾರೆ. ಅಲ್ಲಿ ವೈದ್ಯರಿಂದ ಆರೋಗ್ಯ ತಪಾಸಣೆ ನಡೆಯುತ್ತೆ. ನಾಯಿ ಆರೋಗ್ಯವಾಗಿದ್ದರೆ ಗಂಡು ನಾಯಿಗಳಿಗೆ ನ್ಯೂಟರಿಂಗ್ ಹಾಗೂ ಹೆಣ್ಣು ನಾಯಿಗಳಿಗೆ ಸ್ಪೇಯಿಂಗ್ ಶಸ್ತ್ರಚಿಕಿತ್ಸೆ ಮಾಡಲಾಗ್ತದೆ. ಈ ನ್ಯೂಟರಿಂಗ್ ಮತ್ತು ಸ್ಪೇಯಿಂಗ್ ಆಪರೇಷನ್ಗಳ ಬಗ್ಗೆ ಪ್ರತ್ಯೇಕವಾದ ವಿಡಿಯೋಗಳಿದೆ, ಕೆಳಗಡೆ ಲಿಂಕ್ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ಆಪರೇಷನ್ಗೆ ಒಳಗಾದ ಗಂಡು ನಾಯಿ ಮತ್ತೆಂದೂ ಹೆಣ್ಣು ನಾಯಿಯನ್ನು ಕ್ರಾಸ್ ಮಾಡಲಾರ್ದು, ಹೆಣ್ಣು ನಾಯಿ ಮರಿ ಹಾಕಲಾರ್ದು. ಸಿಬ್ಬಂದಿ ಹಿಡಿದು ತಂದ ನಾಯಿಯಲ್ಲಿ ಯಾವುದಾದರೂ ಕಾಯಿಲೆ ಕಂಡು ಬಂದರೆ ಅವುಗಳಿಗೆ ಚಿಕಿತ್ಸೆ ನೀಡಿ ಕಾಯಿಲೆ ವಾಸಿಯಾದ ಮೇಲೆ ಆಪರೇಷನ್ ಮಾಡಲಾಗುತ್ತೆ. ಆಪರೇಷನ್ ನಂತರ ನಿಗದಿತ ಸಮಯದವರೆಗೆ ಆರೈಕೆ ಮಾಡಿ ನಂತರ ರೇಬಿಸ್ ಲಸಿಕೆಯನ್ನು ಕೊಟ್ಟು ಅವುಗಳ ಕಿವಿಗೆ ಆಪರೇಷನ್ ಆಗಿರುವ ಕುರು ಹಾಕಿ ನಿರ್ದಿಷ್ಟವಾದಂಥ ಗುರುತನ್ನು ಮಾಡಲಾಗ್ತದೆ. ಇದುವರೆಗೂ ಯಾವ ಬಡಾವಣೆಯಿಂದ ತಂದಿದ್ರೋ ಅಲ್ಲಿಗೆ ಹೋಗಿ ಆ ನಾಯಿಗಳನ್ನು ಬಿಟ್ಟು ಬರಲಾಗ್ತಾ ಇತ್ತು. ಆದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಇಂಥ ನಾಯಿಗಳನ್ನು ಅವುಗಳನ್ನು ಎಲ್ಲಿಂದ ತಂದಿದ್ರೋ ಅಲ್ಲಿಗೆ ವಾಪಸ್ ಬಿಡಬಾರ್ದು, ಪ್ರತ್ಯೇಕವಾಗಿ ಆಶ್ರಯ ಕಲ್ಪಿಸಬೇಕು ಅಂತ ಆದೇಶ ನೀಡಿದೆ. ಹಾಗಾಗಿ ಇನ್ನು ಮುಂದೆ ಆಪರೇಷನ್ ಆದ ನಂತರ ನಾಯಿಗಳನ್ನು ತಂದ ಜಾಗಕ್ಕೆ ವಾಪಸ್ ಕಳಿಸೋದಿಲ್ಲ. ಇದರಿಂದ ಎಲ್ಲ ಪ್ರದೇಶಗಳು ಬೀಡಾಡಿ ನಾಯಿಗಳಿಂದ ಮುಕ್ತವಾಗುತ್ತವೆ. ಇದು A B C A R V ಕಾರ್ಯಕ್ರಮದ ಸ್ಥೂಲ ವಿವರಣೆ. ನೀವು ರೇಬಿಸ್ ತಡೆಗಟ್ಟೋದು ಹೇಗೆ ಅನ್ನುವ ವಿಡಿಯೋದಲ್ಲಿ ನೋಡಿರೋ ಹಾಗೆ ಲಸಿಕೆ ಜೀವನ ಪರ್ಯಂತ ರೋಗ ನಿರೋಧಕ ಶಕ್ತಿಯನ್ನು ತಂದುಕೊಡೋದಿಲ್ಲ. ನಾಯಿಗಳಿಗೆ ಕೊಟ್ಟಿರುವಂಥ ಲಸಿಕೆಯನ್ನು ಅವಲಂಬಿಸಿ ಒಂದರಿಂದ ಮೂರು ವರ್ಷಗಳವರೆಗೆ ರೋಗ ಬಾರದಂತೆ ರಕ್ಷಣೆ ಕೊಡುತ್ತೆ. ಹಾಗಾಗಿ ಮರು ವರ್ಷ ಅಥವಾ ಮೂರು ವರ್ಷಗಳ ನಂತರ ಮತ್ತೆ ಈ ನಾಯಿಗಳಿಗೆ ರೇಬಿಸ್ ಲಸಿಕೆಯನ್ನು ಕೊಡಬೇಕಾಗುತ್ತೆ.
ಈ ಕಾರ್ಯಕ್ರಮದಿಂದ ನಾಯಿಗಳ ಸಂಖ್ಯೆ ಹಾಗೂ ರೇಬಿಸ್ ರೋಗ ನಿಯಂತ್ರಣಕ್ಕೆ ಬರುತ್ತೆಯೇ? ಒಂದು ಪ್ರದೇಶದಲ್ಲಿನ ಕನಿಷ್ಠ ಶೇಕಡ ಎಪ್ಪತ್ತರಷ್ಟು ನಾಯಿಗಳಿಗೆ ಬರ್ತ್ ಕಂಟ್ರೋಲ್ ಆಪರೇಷನ್ ಆದರೆ ಆ ಭಾಗದಲ್ಲಿ ನಾಯಿಗಳ ಸಂಖ್ಯೆ ಕ್ರಮೇಣ ಕಡಿಮೆ ಆಗುತ್ತೆ ಅಥವಾ ನಿಯಂತ್ರಣದಲ್ಲಿ ಇರುತ್ತೆ ಅನ್ನೋದು ತಜ್ಞರ ಲೆಕ್ಕಾಚಾರ. ಉತ್ತರ ಪ್ರದೇಶದ ಲಕ್ನೋನಲ್ಲಿ ಇದನ್ನು ಸಾಧಿಸಿರೋದಾಗಿ ಹೇಳಲಾಗಿದೆ. ನಿಯಂತ್ರಣ ಸಾಧಿಸೋದಕ್ಕೆ ಈ ಯೋಜನೆ ನಿರಂತರವಾಗಿ ನಡೆಯೋದು ಬಹಳ ಮುಖ್ಯ. ಯಾವುದಾದ್ರೂ ಒಂದು ಹಂತದಲ್ಲಿ ಯೋಜನೆ ಸ್ಥಗಿತಗೊಂಡ್ರೆ ಇದು ಫಲಕಾರಿಯಾಗೋದು ಕಷ್ಟ. ಬೆಂಗಳೂರಿನಲ್ಲಿ ಎಂಟು ವಿಭಾಗದಲ್ಲಿಯೂ ಪ್ರಾಣಿ ಕಲ್ಯಾಣ ಸಂಸ್ಥೆಗಳಿಂದ ಟೆಂಡರ್ ಕರೆದು ಈ ಕೆಲಸವನ್ನು ವಹಿಸಲಾಗ್ತಾ ಇದೆ. ಪ್ರತಿ ವರ್ಷ ಮೂವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರ ಬೀದಿ ನಾಯಿಗಳಿಗೆ ಈ ಆಪರೇಷನ್ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿಯನ್ನು ಅಧಿಕಾರಿಗಳು ಕೊಡ್ತಾರೆ. ಜಿ ಬಿ ಎ ಬಂದ ಮೇಲೆ ಯೋಜನೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳ್ಳುತ್ತೆ ಅಂತ ಆಶಿಸೋಣ. ಕೆಲವು ಬಡಾವಣೆಗಳ ಮಾಂಸದಂಗಡಿ, ಕಲ್ಯಾಣ ಮಂದಿರಗಳ ಬಳಿ ತ್ಯಾಜ್ಯವನ್ನು ಸೂಕ್ತವಾಗಿ ವಿಲೇವಾರಿ ಮಾಡದ ಕಾರಣಕ್ಕೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಹಾಗಾಗಿ ತ್ಯಾಜ್ಯವನ್ನು ಸೂಕ್ತವಾಗಿ ವಿಲೇವಾರಿ ಮಾಡೋದು ಬಹಳ ಮುಖ್ಯ. ಈ ಬಗ್ಗೆ ನಾಗರಿಕರು ಸಹಕರಿಸಬೇಕು ಅಂತ ಅಧಿಕಾರಿಗಳು ಅಭಿಪ್ರಾಯ ಪಡ್ತಾರೆ. ಬೀದಿಗಳಲ್ಲಿ ನಾಯಿಯ ಸಮಸ್ಯೆ ಕಂಡುಬಂದಾಗ ಸಂಬಂಧಿಸಿದ ಕಚೇರಿಗೆ ದೂರು ಕೊಟ್ಟು ಎ ಬಿ ಸಿ ಯೋಜನೆ ಸಿಬ್ಬಂದಿ ಬಂದಾಗ ಅವ್ರ ಜೊತೆ ಸಹಕರಿಸೋದು ನಮ್ಮ ಕರ್ತವ್ಯ. ಹಾಗೆ ನಾಯಿಗಳ ಸಂಖ್ಯೆಯಲ್ಲಿ ನಿಯಂತ್ರಣ ಸಾಧಿಸಬೇಕಾದ್ರೆ ನಾಯಿ ಬ್ರೀಡಿಂಗ್ನಲ್ಲಿ ತೊಡಗಿರೋರನ್ನು ಹೊರತುಪಡಿಸಿ ಉಳಿದ ಎಲ್ಲರೂ ತಮ್ಮ ನಾಯಿಗಳಿಗೆ ಎ ಬಿ ಸಿ ಆಪರೇಷನ್ ಮಾಡಿಸೋದು ತುಂಬ ಮುಖ್ಯ ಅನ್ನೋದನ್ನು ಮರೆಯದಿರೋಣ. ಸ್ನೇಹಿತರೆ, ಇದು ಎ ಬಿ ಸಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.